ನಮ್ಮ ಜಯಾಂಬಿಕಾ ಸಂಸ್ಥೆ ಒಂದು ಪ್ರಸ್ತಾಪನೆಯಲ್ಲಿ ಹೇಳಬೇಕಾದ್ರೆ, ನಾವು ಮೂವತ್ತು ವರ್ಷದ ಒಂದು ಇತಿಹಾಸವನ್ನು ಮಾಡಿದ್ದೇವೆ. ಇಲ್ಲಿವರೆಗೆ ಕರ ಕರ್ನಾಟಕ ಕರಾವಳಿಯಲ್ಲಿ ಮೊತ್ತ ಮೊದಲಾಗಿ ಚಿಟ್ ಕಂಪನಿ ಸ್ಟಾರ್ಟ್ ಮಾಡಿದ್ದು ಅಂತ ಹೇಳಿದರೆ ಅದು ಜಯಾಂಬಿಕಾ ಚಿಟ್ಸ್ ಪ್ರೈವೇಟ್ ಲಿಮಿಟೆಡ್. ಅಂದಿನಿಂದ ಇಲ್ಲಿವರೆಗೆ ನಾವು ಸಾಧಾರಣ ಮುನ್ನೂರೈವತ್ತು ಕೋಟಿ ರೂಪಾಯಿ ವ್ಯವಹಾರವನ್ನು ಮಾಡಿದ್ದೇವೆ. ನಲವತ್ತೈದು ಸಾವಿರ ಸದಸ್ಯರಲ್ಲಿ ಈಗ ಅಷ್ಟು ಇರಲಿಕ್ಕಿಲ್ಲ. ಕೆಲವರು ದೇವ ದೇವರ ಪಾದ ಸೇರಿದ್ದಾರೆ, ಕೆಲವರು ಅವರ ಮಕ್ಕಳು ನಮ್ಮೊಟ್ಟಿಗೆ ಇದ್ದಾರೆ. ಹಾಗೆ ಇಪ್ಪತ್ತು ವರ್ಷದ ಮೇಲ್ಪಟ್ಟಿನವರಿಗೆ ನಾವು ಇವತ್ತೊಂದು ನಮ್ಮಲ್ಲಿ ಇಪ್ಪತ್ತು ವರ್ಷದಿಂದಲೂ ನಮ್ಮ ಹತ್ರನೇ ಇರುವವರನ್ನು ನಾವೊಂದು ಗೌರವಿಸುವ ಕಾರ್ಯಕ್ರಮ ಕೂಡ ಇದರೊಟ್ಟಿಗೆ ಮಾಡಿಕೊಂಡಿದ್ದೇವೆ. ಜಯಾಂಬಿಕದಿಂದ ಯಾವುದೇ ಒಂದು ಇಲ್ಲಿಯವರೆಗೆ ಮೂವತ್ತು ವರ್ಷದಲ್ಲಿ ಒಂದೇ ಒಂದು ಚೆಕ್ ರಿಟರ್ನ್ ಆಗಿದ್ದ ಒಂದು ನಮ್ಮ ಹತ್ರ ಇನ್ಸಿಡೆಂಟಲ್ಲಿ ಇಲ್ಲ. ನಾವು ಕೊಟ್ಟ ಚೆಕ್ಕನ್ನು ಮಾನ್ಯ ಮಾಡಿದ್ದೇವೆ. ಪ್ರತಿ ಆ ಅಮೌಂಟ್ ಇದ್ದರೆ ಮಾತ್ರ ನಾವು ಚೆಕ್ ಕೊಡುವ ಒಂದು ಸಿಸ್ಟಮ್ ಮಾಡುದು. ಬ್ಯಾಂಕಿನಲ್ಲಿ ಅಷ್ಟೇ ಅಮೌಂಟ್ ಇದ್ದ ಮೇಲೆ ಚೆಕ್ ಕೊಡುವಂಥದ್ದು, ಅಥವಾ ಅಲ್ಲಿ ಅಮೌಂಟ್ ಇಲ್ಲದೆ ಒಂದು ಎರಡು ದಿವಸ ಲೇಟ್ ಮಾಡಿ ಚೆಕ್ ಕೊಡುವಂಥದ್ದು ನಮ್ಮ ಸಿಸ್ಟಮ್. ಆ ರೀತಿಯ ಒಂದು ಒಳ್ಳೆಯ ಸಿಸ್ಟಮನ್ನು ಫಾಲೋ ಮಾಡಿದ್ದೇವೆ. ಮತ್ತು ಯಾವುದೇ ಸರ್ಕಾರದಿಂದ ಸರ್ಕಾರಕ್ಕೆ ಕಟ್ಟಬೇಕಾದಂಥದ್ದು ಜಿ ಎಸ್ ಟಿ ಆಗಲಿ ಅಥವಾ ಕೋಆಪರೇಟಿವ್ ಸೊಸೈಟಿ ಡಿ ಆರ್ನ ಆ ಡಿಪಾರ್ಟ್ಮೆಂಟಿಗೆ ಯಾವುದಾದ್ರೂ ಕಟ್ಟುವುದಾಗಲಿ ಪ್ರತಿಯೊಂದನ್ನು ನಿಯಮಿತವಾಗಿ ಮಾಡಿಕೊಂಡು ಇಲ್ಲಿವರೆಗೆ ಬಂದಿರ್ತೇವೆ. ಇನ್ನೂ ಕೂಡ ನಮ್ಮ ಡಿ ಆರ್ ನಮ್ಮೊಟ್ಟಿಗೆ ಇದ್ದಾರೆ, ಇಲ್ಲಿ ಅವರಿಗೆ ಆಶ್ವಾಸನೆ ಕೊಡ್ತೇವೆ. ಯಾವುದೇ ನಮ್ಮಿಂದ ಕಳಂಕ ಬರದಾಗೆ ನಿಮಗೆ ನಾವು ನೋಡಿಕೊಳ್ತೇವೆ ಅನ್ನೋ ಭರವಸೆಯನ್ನು ಕೂಡ ಕೊಡ್ತೇವೆ. ಹಾಗೆ ಪ್ರತಿಯೊಂದು ವ್ಯವಹಾರದಲ್ಲಿ ಕೂಡ ನಾವು ಚೆಕ್ಕನ್ನು ಕೊಟ್ಟು ಜನರನ್ನು ಆದಷ್ಟು ಜನರಿಗೆ ಅವರಿಗೆ ಕಷ್ಟ ಇರುವಾಗ ಆ ಕೋವಿಡ್ ಟೈಮ್ನಲ್ಲಿ ಕೂಡ ನಾವು ಬೇರೆ ಕಡೆ ಸಾಲ ಮಾಡಿ ನಮ್ಮ ಎಲ್ಲ ಗ್ರಾಹಕರಿಗೆ ಪೇಮೆಂಟ್ ಮಾಡಿದ್ದೇವೆ. ಅವರಿಗೆ ನಾವು ನಮಗೆ ಬರುವಂಥ ದುಡ್ಡನ್ನು ಐದಾರು ತಿಂಗಳು ನಾವು ಸಹಿಸಿಕೊಂಡು, ಯಾಕೆಂದರೆ ಕೋವಿಡ್ನ ಆ ಸಂದರ್ಭ ಬಹಳ ಒಂದು ಕಷ್ಟದ ದಿನ, ಅಂತಹ ಸಂದರ್ಭದಲ್ಲಿ ಕೂಡ ನಮ್ಮ ಗ್ರಾಹಕರಿಗೆ ನಾವು ಖಂಡಿತ ನಮ್ಮ ಕೈಲಾದ ಮಟ್ಟಿಗೆ ಸಹಾಯವನ್ನು ಮಾಡಿದ್ದೇವೆ. ಇನ್ನೂ ಕೂಡ ನಾವು ಅದನ್ನೇ ಎಲ್ಲ ಗ್ರಾಹಕರ ಹತ್ರ ಕೇಳಿಕೊಳ್ಳುವುದು, ನಿಮ್ಮ ಸಹಕಾರ ನಮಗೆ ಪೂರ್ಣ ಪ್ರಮಾಣದಲ್ಲಿ ಇರಲಿ, ನಾವು ಕೂಡ ನಿಮ್ಮೊಟ್ಟಿಗೆ ಖಂಡಿತ ನಿಮ್ಮ ಪ್ರತಿಯೊಂದು ಯಾವುದೇ ಮದುವೆ, ಕೆಲವು ಕೂಡಲೇ ಚಿಟ್ಟು ತೆಗೆದ ಮರುದಿವಸ ಫೋನ್ ಬರ್ತೇನೆ, ನಮಗೆ ಒಂದು ಮದುವೆ ಉಂಟು, ನಮ್ಮ ಮಗ ಮಗಳಿಗೆ ಮದುವೆ ಉಂಟು, ದಯವಿಟ್ಟು ನಿಮ್ಮ ನಮ್ಮ ದುಡ್ಡನ್ನು ಕೊಡಬೇಕು ಅಂತ. ಹಾಗೆ ನಾವೊಂದು ಹದಿನೈದು ದಿವಸ ಡಾಕ್ಯುಮೆಂಟ್ ಆಗದೆ ಕೂಡ ದುಡ್ಡು ಕೊಟ್ಟದ್ದುಂಟು. ಯಾಕೆಂದರೆ ಮದುವೆ, ಇದು ಗೃಹ ಪ್ರವೇಶ ಅಥವಾ ಮನೆ ಖರೀದಿ ಮಾಡುವಂಥ ಸಂದರ್ಭದಲ್ಲಿ ಪ್ರತಿಯೊಂದು ಅವರ ಕಷ್ಟ ಸುಖದಲ್ಲಿ ನಾವು ಜಯಾಂಬಿಕಾ ಮೂವತ್ತು ವರ್ಷದಿಂದ ಅವರೊಟ್ಟಿಗೆ ಇದ್ದೇವೆ, ಇನ್ನೂ ಕೂಡ ಇರ್ತೇವೆ ಅಂತ ಭರವಸೆಯನ್ನು ಕೊಡ್ತಾ ದೀಪ ಪ್ರಜ್ವಲನೆ ಮುಖಾಂತರ ನಮ್ಮ ಹೊಸ ಕಚೇರಿಯನ್ನು ಉದ್ಘಾಟನೆ ಮಾಡುವ ಒಂದು ಕಾರ್ಯಕ್ರಮ.
ಇಪ್ಪತ್ತು ವರ್ಷದಿಂದ ನನ್ನ ಸಂಬಂಧ. ನನ್ನ ಮುಖ್ಯಧಾತು ಎ ಸಿ ಶೆಟ್ಟರು ಮತ್ತು ಕೃಷ್ಣ. ಕೃಷ್ಣ ಇಪ್ಪತ್ತು ವರ್ಷದಿಂದ ನನ್ನ ಆಫೀಸಿಗೆ ಬರ್ತಾ ಇರ್ತಾರೆ. ಒಂದು ಲಕ್ಷದಿಂದ ಶುರುವಾದಂಥದ್ದು ಇಪ್ಪತ್ತು ಲಕ್ಷ, ಹತ್ತು ಲಕ್ಷ ಅಂತ ಅವರ ಪ್ರೇರೇಪಣೆಯಿಂದ ಆದಂಥದ್ದು. ನಾವು ಕನ್ಸಲ್ಟೆಂಟ್ ಕನ್ಸಲ್ಟೆಂಟ್ ಅಕ್ಷಯ್ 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 ಗೊತ್ತಿರ್ಬೋದು, ಸ್ವಲ್ಪ ದುಡ್ಡೆಲ್ಲ ನಮ್ಮ ನಾವು ಲೆಕ್ಕ ಮಾತ್ರ ಮಾಡೋದು, ಬರುವುದು ಕಷ್ಟ ನಮಗೆ ಅಂತ ಹೇಳಿ. ಹಾಗಾಗಿ ನಮಗೆ ನಮ್ಮ ಲೆಕ್ಕಾಚಾರ ಬಡ್ಡಿಯ ಲೆಕ್ಕಾಚಾರ ಅಲ್ಲ, ದುಡ್ಡು ಒಮ್ಮೆಗೆ ಬರುವಂಥದ್ದು ಸ್ವಲ್ಪ ವ್ಯವಸ್ಥೆಗಳು ಸರಿಯಾಗ್ತದೆ ಅಂತೇಳಿ. ನಾನು ಮಂಗಳೂರಲ್ಲಿ ಮನೆ ತಗೊಳ್ಬೇಕಾದ್ರೆ ಇವ್ರದ್ದೊಂದು ಎರಡು ಐದು ಲಕ್ಷದ ಒಟ್ಟಿಗೆ ಬಂದ ನಂತರ ಈ ದುಡ್ಡು ಹೀಗೆ ಇಟ್ಟರೆ ಎಲ್ಲ ಖಾಲಿ ಆಗ್ತದೆ, ಇದು ಏನೋ ಸಿಗ್ತದೆ ಅಂತ ಕೇಳಿ ಇಲ್ಲೊಂದು ಸಣ್ಣ ಒಂದು ಫ್ಲ್ಯಾಟ್ ಅನ್ನು ನಾನು ಪರ್ಚೇಸ್ ಮಾಡಿದ್ದು ಈ ಒಂದು ಎರಡು ಐದು ಲಕ್ಷದ ನನಗೆ ಸಿಕ್ಕಿತ್ತು ಅಂತ. ಅದು ಎ ಸಿ ಶೆಟ್ಟಿ ಹೇಳಿದ್ರು, ಈ ಈರ ಕಾರ್ಪೊರೇಟರ್ ಕೊರಿಯರ್ ಇತ್ತರೆ ಕೊರಿಯೋ ಅಂತ ಹೇಳಿಕೊಂಡು. ಆದ್ರೆ ನಮಗೆ ಭಾವನಾತ್ಮಕವಾಗಿ ತುಂಬಾ ಸಂಬಂಧ ಇರುವಂಥದ್ದು. ಇಪ್ಪತ್ತು ವರ್ಷಗಳ ನಿರಂತರ ಕಾಲ ನನಗೆ ಎಲ್ಲ ಸರ್ವತ ಸ ಎಲ್ಲ ರೀತಿಯಲ್ಲಿ ಸರ್ವತ ರೀತಿಯಲ್ಲಿ ಸಹಾಯ ಮಾಡಿದೆ ಜಯಾಂಬಿಕಾ ಚಿಟ್ಸ್. ನನಗೆ ಅತ್ಯಗತ್ಯ ಟೈಮಲ್ಲಿ ಸಹ ನನಗೆ ಆರ್ಥಿಕವಾಗಿ ಏನು ಬೇಕು ಅದನ್ನೆಲ್ಲ ರೀತಿಯಲ್ಲಿ ಸಹಾಯ ಮಾಡಿದೆ. ಇಂದು ಮೂವತ್ತು ವರ್ಷಗಳ ಐವತ್ತು ವರ್ಷ ಆಗಲಿ ಎಲ್ಲ ರೀತಿಯಲ್ಲಿ ನಮ್ಮ ನಿಮ್ಮ ಸಂಬಂಧ ಇದೇ ರೀತಿಯಲ್ಲಿ ಜನರ ಭಾವನೆಗಳ ಅವರ ನಿರೀಕ್ಷೆ ಏನಿದೆ ಅದಕ್ಕಿಂತ ಮೀರಿದಂಥ ಸೇವೆ ನಿಮ್ಮಿಂದ ಆಗ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ಶುಭ ಹಾರೈಸ್ತೇನೆ.
ಮುಖ್ಯವಾಗಿ ಇವತ್ತು ಜಯಾಂಬಿಕಾ ಚಿಟ್ಸಿನವರು ಮೂವತ್ತನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುವ ಈ ಸಂದರ್ಭದಲ್ಲಿ ಒಂದು ಸುಸಜ್ಜಿತವಾದ ಆಫೀಸನ್ನು ಇವತ್ತು ಉದ್ಘಾಟನೆಗೊಂಡಿದೆ ನಮ್ಮ ಡಿ ಆರ್ ಮುಖಾಂತರ. ಡಿ ಆರ್ ಹೇಳಿದ ಹಾಗೆ ಯಾರು ಚಿಟ್ ಸಂಸ್ಥೆಗೆ ನೋಂದಣಿ ಆಗ್ತಾರೆ ಅವರು ರಿಜಿಸ್ಟರ್ಡ್ ಕಂಪನಿಗೆ ಮಾತ್ರ ನೋಂದಣಿ ಆಗ್ಬೇಕಂತ ನನ್ನ ಕಳಕಳಿಯ ವಿನಂತಿ. ಯಾಕಂತ ಹೇಳಿದ್ರೆ ಕೆಲವು ಅನಧಿಕೃತ ಚಿಟ್ ಸಂಸ್ಥೆಯಲ್ಲಿ ಏನಾದರೂ ತೊಂದರೆಗಳಾದ್ರೆ ಅದು ನಮ್ಮ ರಿಜಿಸ್ಟರ್ಡ್ ಚಿಟ್ ಸಂಸ್ಥೆಗೂ ಎಲ್ಲರೂ ದೂರುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಅದಕ್ಕೆ ಆ, ಇಷ್ಟು ವರ್ಷ ಒಂದು ಜನರ ವಿಶ್ವಾಸ ಗಳಿಸಿದ ಜಯಾಂಬಿಕಾ ಚಿಟ್ಸ್ ಇನ್ನೂ ಕೂಡ ಒಳ್ಳೆಯ ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸಲಿ, ಅವರಿಗೆ ಸಹ ಒಳ್ಳೆಯದಾಗಲಿ ಅಂತ ಶುಭ ಹಾರೈಸ್ತಾ ಎಲ್ಲ ಗ್ರಾಹಕರ ಸಹಕಾರ ಚಿಟ್ ಸಂಸ್ಥೆಗೆ ಇರಲಿ. ಯಾಕಂದ್ರೆ ಕೆಲವರಿಗೆ ಚಿಟ್ ಸಂಸ್ಥೆ ಬಗ್ಗೆ ತಪ್ಪು ಅಭಿಪ್ರಾಯ ಇದೆ. ಆದ್ರೆ ಇಡೀ ದೇಶದಲ್ಲಿ ನೋಡಿದಾಗ ಚಿಟ್ನ ಟರ್ನ್ ಓವರ್ ನೋಡಿದಾಗ ಯಾವುದೇ ಬ್ಯಾಂಕಿಂಗ್ ಇಂಡಸ್ಟ್ರಿಗಿಂತ ಜಾಸ್ತಿ ಚಿಟ್ಸ್ ಟರ್ನ್ ಓವರ್ ಮಾಡ್ತಾ ಇದೆ. ಆ, ಜನರಿಗೆ ಅಗತ್ಯ ಕಾಲದಲ್ಲಿ ಯಾವುದೇ ಜಾಸ್ತಿ ಆ, ಅದರ ಡಾಕ್ಯುಮೆಂಟೇಶನ್ ಸುಲಭವಾಗಿ ಸಿಗುವ ಒಂದು ವ್ಯವಸ್ಥೆ ಅಂದ್ರೆ ಅದು ಚಿಟ್ ಫಂಡ್ಸ್. ಅದನ್ನು ಜನರು ಒಳ್ಳೆ ರೀತಿಯಲ್ಲಿ ಸದುಪಯೋಗ ಮಾಡಬೇಕು. ಮತ್ತೆ ಕಟ್ಟಿದ ಹಣವನ್ನು ಅದೇ ಸಮಯಕ್ಕೆ ಸರಿಯಾಗಿ ಮರುಪಾವತಿ ಮಾಡಿದಾಗ ಖಂಡಿತವಾಗಿ ಎಲ್ಲ ಸಂಸ್ಥೆಗಳು ಉತ್ತಮವಾಗಿ ಕಾರ್ಯನಿರ್ವಹಿಸಲಿಕ್ಕೆ ಸಾಧ್ಯ ಅಂತ ಹೇಳುತ್ತಾ ನನಗೆ ಇಲ್ಲಿ ಅವಕಾಶ ಕೊಟ್ಟಿದ್ದಕ್ಕೆ ವಂದಿಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ನನ್ನದೊಂದು ಜಯಾಂಬಿಕದಲ್ಲಿ ಒಳ್ಳೆಯ ನಂಟಿದೆ. ಯಾಕೆಂದರೆ ವ್ಯವಹಾರ ಸ್ಟಾರ್ಟ್ ಮಾಡುವಾಗ ಫಸ್ಟಿಗೆ ಸಪೋರ್ಟ್ ಮಾಡಿದ್ದು ಜಯಾಂಬಿಕಾ ಚಿಟ್ಸ್. ಆದ ಕಾರಣ ಇಲ್ಲಿ ನಿಲ್ಲಲಿಕ್ಕೆ ಒಂದು ಇಷ್ಟು ಇದು ಬಂದಿದೆ. ಹಾಗಾಗಿ ಇದೊಂದು ಕಚೇರಿ ಅಲ್ಲ, ಇದೊಂದು ವಿಶ್ವಾಸದ ನೆಲೆ ಆಗಲಿ, ನಂಬಿಕೆಯ ನೆಲೆ ಆಗಲಿ ಎಂದು ನಾನು ಶುಭ ಹಾರೈಸ್ತಾ ಎರಡು ಮಾತು.
ಸತತವಾಗಿ ಒಂದು ಯಾವುದೇ ಒಂದು ಅಡೆತಡೆ ಮತ್ತು ಅವರ ಒಂದು ಮೆಂಬರ್ಸ್ಗೆ ನಲ್ವತ್ತು ಸಾವಿರ ಮೆಂಬರ್ಸ್ ಅಂತ ಹೇಳಿದ್ರು, ತುಂಬ ಖುಷಿ ಆಯಿತು.
ಹಾಂ
ತುಂಬ ದೊಡ್ಡ ಸಂಸ್ಥೆ, ನಲ್ವತ್ತು ಸಾವಿರ ಮೆಂಬರ್ಸ್ಗೆ ವಿಶ್ವಾಸ ಗಳಿಸಿ ಈ ಒಂದು ಮಟ್ಟಕ್ಕೆ ಬೆಳಿಬೇಕು ಮತ್ತು ತನ್ನದೇ ಆದ ಒಂದು ಎರಡು ಸಾವಿರ ಸ್ಕ್ವೇರ್ ಫೀಟ್ ಅಂತ ಹೇಳಿದ್ರು, ತುಂಬ ಖುಷಿ ಆಯಿತು.
ಹಾಂ ಹಾಂ.
ಇಷ್ಟು ದೊಡ್ಡ ಒಂದು ಸ್ವಂತ ಕಚೇರಿ ಹೊಂದಿ ನಲ್ವತ್ತು ಸಾವಿರ ಮೆಂಬರ್ಸ್ಗೂ ಒಂದು ತೃಪ್ತಿಪಡಿಸಿ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ, ಖುಷಿ ಆಯಿತು. ಸೊ ನನಗೆ ಸುರೇಶ್ ಅವರು ಆತ್ಮೀಯರು, ಸೌಹಾರ್ದ ಸೊಸೈಟಿ ಒಂದು ಅಧ್ಯಕ್ಷ ಇರೋದ್ರಿಂದ ಸಹಕಾರ ಸಂಘ ಮತ್ತು ಇದು ಎರಡೂ ಒಟ್ಟೊಟ್ಟಿಗೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮತ್ತು ತುಂಬ ಚೆನ್ನಾಗಿ ಸಹಕಾರ ಸಂಘನೇ ಇರ್ಬೋದು, ಸೌಹಾರ್ದ ಸಂಘ ಮತ್ತು ಚಿಟ್ಸ್ ಇರ್ಬೋದು, ಏನು ಕಾನೂನು ಚೌಕಟ್ಟಲ್ಲಿ ಸಿ ಸಿ ಇರ್ಬೋದು, ಪಿ ಎಸ್ ಇರ್ಬೋದು, ಇನ್ ಟೈಮಲ್ಲಿ ತಗೊಂಡು ಎಲ್ಲ ಮಾಡ್ತಾ ಇದ್ದಾರೆ. ಸೊ ನಾನೇ ಚಿಟ್ಸ್ ಅವ್ರಿಗೆ ಹೇಳೋಂಥದ್ದು, ಕಾನೂನು ಪ್ರಕಾರ ಸಿ ಸಿ ಮತ್ತು ಪಿ ಎಸ್ ಇನ್ ಟೈಮಲ್ಲಿ ತಗೊಂಡು ನೀವು ಪ್ರತಿಯೊಂದನ್ನು ಮಾಡಿದ್ರೆ ಮತ್ತು ಎಲ್ಲ ಮೆಂಬರ್ಸ್ ನೋಂದಣಿ ಮಾಡಿ ಕ್ರಮಬದ್ಧವಾಗಿ ಮಾಡ್ಕೊಂಡು ಹೋದರೆ ಆವಾಗ ನಿಮಗೆ ಏನೇ ಡಿಫಾಲ್ಟ್ ಆದರೂ ಕಾನೂನು ಚೌಕಟ್ಟಲ್ಲಿ ನೀವು ಡಿಸ್ಪ್ಯೂಟ್ ಫೈಲ್ ಮಾಡಿ ಇದು ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಸೊ ಕಾನೂನು ಚೌಕಟ್ಟಲ್ಲೇ ಕಾನೂನು ಏನು ಚಿಟ್ ಕಾಯ್ದೆ ರೂಲ್ಸ್ ಮತ್ತು ಆ್ಯಕ್ಟ್ ಏನಿದೆ ಅದನ್ನು ಫಾಲೋ ಮಾಡ್ಕೊಂಡು ಹೋಗಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಒಂದು ಇಲಾಖೆ ವತಿಯಿಂದನೂ ಅಷ್ಟೇ, ಯಾವುದೇ ಒಂದು ಚಿಟ್ಸ್ ಇರ್ಬೋದು, ಜಯಾಂಬಿಕದವ್ರಿಗೆ ಇರ್ಬೋದು, ಯಾವ ಒಂದು ಕೆಲಸದಲ್ಲೂ ವಿಳಂಬ ಆಗಿಲ್ಲ ಅಂತ ನಾನು ಭಾವಿಸ್ಕೋತೀನಿ. ಇನ್ನು ನನ್ನ ಗಮನಕ್ಕೆ ಬಂದಮೇಲೆ ಯಾವತ್ತೂ ನಾನು ವಿಳಂಬ ಆಗೋದಕ್ಕೆ ಬಿಟ್ಟಿಲ್ಲ, ಇನ್ ಟೈಮಲ್ಲಿ ಮಾಡಿಕೊಟ್ಟಿದ್ದೀನಿ. ಸೊ ಕೆಲವೊಮ್ಮೆ ಅವರು ತುಂಬ ತುರ್ತಿದ್ದಾಗ ನಮ್ಮ ಕಚೇರಿಗೆ ಬಂದಿದ್ದಾರೆ, ಇನ್ನು ಕೆಲವು ಸಲ ಅವರು ದೂರವಾಣಿ ಮುಖಾಂತರ ನಮಗೆ ಸಂಪರ್ಕಿಸಿ ಮಾಹಿತಿ ಎಲ್ಲ ತಗೊಂಡು ಇನ್ ಟೈಮಲ್ಲಿ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅವರು ಈ ಮಟ್ಟಕ್ಕೆ ಬೆಳೆದಿರೋದು ತುಂಬ ಖುಷಿ ತಂದಿದೆ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆಸಿ ಇದನ್ನು ಉದ್ಘಾ ನೂತನ ಕಚೇರಿ ಒಂದು ಉದ್ಘಾಟನೆ ಮಾಡಿ ಅವಕಾಶ ಮಾಡೋದಕ್ಕೆ ಸಂಬಂಧಪಟ್ಟ ಪದಾಧಿಕಾರಿಗಳಿಗೆ ನಾನು ವಂದಿಸ್ತೀನಿ. ಮತ್ತು ಈ ಸಂಸ್ಥೆ ಇನ್ನೂ ಉತ್ತರೋತ್ತರವಾಗಿ ಬೆಳೆದು ಹೆಚ್ಚಿನ ಒಂದು ಮೆಂಬರ್ಸ್ನ ಹೊಂದಿ ಎಲ್ಲರಿಗೂ ಒಂದು ಉತ್ತಮ ಸೇವೆ ಒದಗಿಸಲಿ, ಅವರ ಆರ್ಥಿಕ ಅಭಿವೃದ್ಧಿಗೆ ಸಹಕಾರಿಯಾಗಲಿ ಅಂತ ಆಶಿಸ್ತಾ ನನ್ನ ಎರಡು ಮಾತು.
ನಮ್ಮ ಜಯಾಂಬಿಕಾ ಸಂಸ್ಥೆಯು ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಈ ಒಂದು ಕರ್ನಾಟಕ ಕರಾವಳಿಯಲ್ಲಿ ಪ್ರಪ್ರಥಮ ಚಿಟ್ ಫಂಡ್ ಕಂಪನಿಯಾಗಿ ನಾವು ಮೂಡಿಬಂದಿರುತ್ತೇವೆ. ತದನಂತರ ಮೂವತ್ತು ವರ್ಷದಿಂದ ನಮ್ಮಲ್ಲಿ ನಾವು ಸುಮಾರು ಮುನ್ನೂರೈವತ್ತು ಕೋಟಿಗಿಂತಲೂ ಹೆಚ್ಚಿನ ವ್ಯವಹಾರ ಮಾಡಿಕೊಂಡಿರುತ್ತೇವೆ. ಹಾಗೆಯೇ ಸುಮಾರು ನಲವತ್ತು ಸಾವಿರ ಗ್ರಾಹಕರನ್ನು ಕೂಡ ಹೊಂದಿರುತ್ತೇವೆ. ನಮ್ಮದೇ ಸಂಸ್ಥೆಯಲ್ಲಿ ಯಾವುದೇ ಸರ್ಕಾರಕ್ಕೆ ಬಾಕಿ ಇರುವಂಥದ್ದು ಟ್ಯಾಕ್ಸ್ ಆಗಲಿ ಅಥವಾ ಸೊಸೈಟಿ ಆ್ಯಕ್ಟಿನಲ್ಲಿ ನಾವು ರಿಜಿಸ್ಟರ್ ಮಾಡಿದ ಯಾವುದೇ ಕಂಪನಿಯ ರೂಲ್ಸು ರೆಗ್ಯುಲೇಷನನ್ನು ಸಂಪೂರ್ಣವಾಗಿ ಪಾಲಿಸಿಕೊಂಡು ಇಲ್ಲಿ ಇಲ್ಲಿಯವರೆಗೆ ನಾವು ವ್ಯವಹಾರವನ್ನು ಮಾಡಿಕೊಂಡಿರುತ್ತೇವೆ. ಯಾವುದೇ ಇನ್ಕಮ್ ಟ್ಯಾಕ್ಸ್ ಆಗಲಿ, ಜಿ ಎಸ್ ಟಿ ಆಗಲಿ ಯಾವುದನ್ನು ಕ್ಲಪ್ತ ಕಾಲಕ್ಕೆ ಪಾವತಿ ಮಾಡಿಸುತ್ತಾ, ಹಾಗೆ ಗ್ರಾಹಕರಿಗೆ ಸಲ್ಲಬೇಕಾದಂಥ ಚಿಟ್ಟಿನ ಮೊಬಲಗನ್ನು ಕೂಡ ಚೆಕ್ ಮುಖಾಂತರ ಕ್ಲಪ್ತ ಸಮಯದಲ್ಲಿ ಪಾವತಿ ಮಾಡಿಕೊಂಡು ಬಂದಿರುತ್ತೇವೆ. ಸುಮಾರು ಮೂವತ್ತು ವರ್ಷದಲ್ಲಿ ನಾವು ನಮ್ಮ ವ್ಯವಹಾರದಲ್ಲಿ ಚೆಕ್ ಪೇಮೆಂಟ್ ಅಮಾನ್ಯವಾಗಿರುವುದು ಅಥವಾ ಯಾವುದೇ ಡಿಸಾನರ್ ಆಗಿರುವಂಥದ್ದು ಪ್ರಮೇಯ ಕೂಡ ನಮ್ಮಲ್ಲಿ ಇಲ್ಲಿವರೆಗೆ ಬಂದಿಲ್ಲ. ಎಲ್ಲ ಗ್ರಾಹಕರನ್ನು ಅವರ ಅನುಕೂಲಕ್ಕೆ ತಕ್ಕಂತೆ ಅಥವಾ ಅವರ ಅಗತ್ಯಕ್ಕೆ ತಕ್ಕಂತೆ ನಾವು ಅವರ ಅವರಿಗೆ ಸ್ಪಂದಿಸಿ ಅವರಿಗೆ ಬೇಕಾದ ಹೊತ್ತಿನಲ್ಲಿ ಅವರ ಮನೆ ಕಟ್ಟಲಿಕ್ಕೆ ಆಗಲಿ, ಮದುವೆಗಾಗಲಿ ಅಥವಾ ಜಾಗ ತೆಗೆದುಕೊಳ್ಳಲಿಕ್ಕಾಗಲಿ, ಯಾವುದೇ ಅವರ ಒಂದು ಅಗತ್ಯತೆಗೆ ನಾವು ಕೂಡಲೇ ಸ್ಪಂದಿಸಿ ಅವರ ಬೇಕು ಬೇಡಗಳನ್ನೆಲ್ಲ ಪೂರೈಸಿಕೊಂಡಿರ್ತೇವೆ ಎನ್ನುವ ಒಂದು ಭರವಸೆ ಕೂಡ ನಮ್ಮಲ್ಲಿದೆ. ಹಾಗೆಯೇ ಇಲ್ಲಿಯವರೆಗೆ ನಾವು ಸಾಧಿಸಿದ್ದನ್ನು ಇನ್ನೂ ಕೂಡ ಇನ್ನಷ್ಟು ಸಾಧಿಸಬೇಕೆಂಬ ಹಂಬಲ ಕೂಡ ನಮ್ಮಲ್ಲಿದೆ. ಆದ್ದರಿಂದ ಎಲ್ಲ ರೀತಿಯಲ್ಲಿ ಸಹಕಾರ ನೀಡಿದ ನಮ್ಮ ಗ್ರಾಹಕರ ಗ್ರಾಹಕ ಮಹಾಶಯರಿಗೆ ನಾವು ತುಂಬು ಹೃದಯದಿಂದ ವಂದಿಸುತ್ತಾ, ಅವರಿಗೆ ಇನ್ನೂ ಕೂಡ ಅವರ ಸಹಕಾರವನ್ನು ಬಯಸುತ್ತಾ ನಾವು ನಮ್ಮ ವ್ಯವಹಾರವನ್ನು ಮಾಡಬೇಕು ಎಂಬ ಇರಾದೆಯಲ್ಲಿ, ಭಾವನೆಯಲ್ಲಿ ಇರ್ತೇವೆ. ಆದ್ದರಿಂದ ಗ್ರಾಹಕರು ಕೂಡ ಇನ್ನಷ್ಟು ನಮಗೆ ಸಹಕಾರ ನೀಡಬೇಕೆಂತ ವಿನಂತಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.